ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಳಂದೂರು ಪಟ್ಟಣದಲ್ಲಿ ಮೀನುಗಾರಿಕೆ ಇಲಾಖೆ ವತಿಯಿಂದ ಮೀನುಗಾರ ಫಲಾನುಭವಿಗಳಿಗೆ ಪರಿಕರ ವಿತರಣೆ ಮಾಡಲಾಯಿತು. ಯಳಂದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯ ಮುಂಭಾಗ ಮೀನುಗಾರಿಕೆ ಇಲಾಖೆ ಹಮ್ಮಿಕೊಳ್ಳಲಾಗಿದ್ದ ಮೀನು ಸಾಕಾಣಿಕೆ ಪರಿಕರ ವಿತರಣೆ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಫಲಾನುಭವಿಗಳಿಗೆ ಮೀನು ಸಾಕಾಣಿಕೆ ಪರಿಕರಗಳನ್ನು ವಿತರಣೆ ಮಾಡಿ ಮಾತನಾಡಿದರು. ಕೊಳ್ಳೇಗಾಲ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮೀನು ಸಾಕಾಣಿಕೆ ಫಲಾನುಭವಿಗಳಿಗೆ ನಲವತ್ತಾರು ಮಂದಿ ಫಲಾನುಭವಿಗಳಿಗೆ ಎರಡು ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪರಿಕರಗಳನ್ನು ವಿತರಣೆ ಮಾಡಲು ಅವಕಾಶ ದೊರಕಿದ್ದು, ಕೊಳ್ಳೇಗಾಲ ತಾಲೂಕಿನ ಇಪ್ಪತ್ತೆರಡು ಮಂದಿಗೆ, ಯಳಂದೂರು ತಾಲೂಕಿನ ಹತ್ತೊಂಬತ್ತು ಮಂದಿಗೆ, ಸಂತೆಮರಳಿ ಹೋಬಳಿ ವ್ಯಾಪ್ತಿಗೆ ಬರುವ ಐದು ಮಂದಿಗೆ ಸೇರಿದಂತೆ ನಲವತ್ತಾರು ಮಂದಿ ಫಲಾನುಭವಿಗಳಿಗೆ ಪರಿಕರಗಳನ್ನು ವಿತರಣೆ ಮಾಡಿದರು. ಮೀನುಗಾರಿಕೆ ಇಲಾಖೆ ವತಿಯಿಂದ ನೀಡಿರುವ ಪರಿಕರಗಳನ್ನು ಫಲಾನುಭವಿಗಳು ತಮ್ಮ ವೃತ್ತಿಯನ್ನ ಮುಂದುವರಿಸಿಕೊಂಡು ಸದ್ಬಳಕೆ ಮಾಡಿಕೊಳ್ಳಬೇಕು, ಬೇರೆಯವರಿಗೆ ಮಾರಿಕೊಳ್ಳದಂತೆ ಸೂಚನೆ ನೀಡಿ ದೋಣಿ, ಬಲೆ, ತಕ್ಕಡಿ ಮತ್ತು ಇತರ ಪರಿಕರಗಳನ್ನು ವಿತರಿಸುತ್ತಿದ್ದು, ಮುಂದೆಯೂ ಅರ್ಹರಿಗೆ ಅಗತ್ಯ ಪರಿಕರಗಳನ್ನು ಆದ್ಯತೆ ಮೇಲೆ ನೀಡಲಾಗುವುದು ಎಂದು ಶಾಸಕ ಎಆರ್ ಕೃಷ್ಣಮೂರ್ತಿ ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮೀನುಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ವಿವೇಕ್ ಕೊಳ್ಳೇಗಾಲ, ಮೀನುಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕರಾದ ಪ್ರಶಾಂತ್, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಜೆ ಯೋಗೇಶ್ ಹಾಗೂ ಫಲಾನುಭವಿಗಳು ಸೇರಿದಂತೆ ಇತರ ಗಣ್ಯರು ಕೂಡ ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಅದಪ್ಪ ಉರ್ಲಿ.
ತೆಗೆಯಪ್ಪ ಮಂಜು,
ಮಂಜಪ್ಪನ.
ಇದು ಬಲೆಯದು ಬಳೆ ಬಳಸ್ತಾರ, ಉಪಯೋಗಿಸ್ತಿರೋ ಮಾರ್ಕೋತಿರೋ ಅಂತ
ಸರ್, ಇಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಸರ್ ನದಿ ಭಾಗ ಜಾಸ್ತಿ ಇರೋದ್ರಿಂದ ನೀರು ಜಾಸ್ತಿ ಇರೋದ್ರಿಂದ.
ಯಾರು ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಇಲಾಖೆಯ ಸವಲತ್ತನ್ನು ವಿತರಣುವಂತ ವಿತರಣೆ ಮಾಡುವಂತ ಕಾರ್ಯಕ್ರಮ ಇವತ್ತು
ಸರ್ ಬನ್ನಿ.
ಮೂರು ತಾಲೂಕು ಒಳಪಡುವಂತ ಈ ಕ್ಷೇತ್ರದಲ್ಲಿ ಯಳಂದೂರಿನಲ್ಲಿ ಮೂರು ತಾಲೂಕು ಸಂಬಂಧಪಟ್ಟಂತ ಫಲಾನುಭವಿಗಳಿಗೆ ಇವತ್ತು ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ಇವತ್ತು ನಲವತ್ತ ಆರು ಜನಕ್ಕೆ, ನಲವತ್ತಾರು ಅದರಲ್ಲಿ ಕೊಳ್ಳೇಗಾಲ ತಾಲೂಕಿನಲ್ಲಿ ಇಪ್ಪತ್ತ ಎರಡು ಜನಕ್ಕೆ ಮತ್ತು ಯಳಂದೂರು ತಾಲೂಕಿನಲ್ಲಿ ಹತ್ತೊಂಬತ್ತು ಜನಕ್ಕೆ ಮತ್ತು ಚಾಮರಾಜನಗರ ತಾಲೂಕಿನ ಸಂತೆಮರಳಿ ಹೋಬಳಿ ಭಾಗ ಏನು ಬರುತ್ತೆ ಅಲ್ಲಿಗೆ ಐದು ಜನಕ್ಕೆ, ಒಟ್ಟು ನಲವತ್ತಾರು ಜನಗಳಿಗೆ ಇವತ್ತು ದೋಣಿ ಮತ್ತು ಮೀನು ಹಿಡಿಯೋಕ್ಕೆ ಬಲೆ ಮತ್ತು ಅವ್ರ ಸಂಬಂಧ ಜಾಕೆಟ್, ಲೈಫ್ ಜಾಕೆಟು, ಹೀಗೆ ಒಂದು ಫಲಾನುಭವಿಗಳಿಗೆ ಹತ್ತು ಸಾವಿರ ರೂಪಾಯಿ ಅಂತೆ ಸುಮಾರು ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳ ಪರಿಕರಣ ವಿತರಣೆ ಮಾಡುವಂಥ ಕಾರ್ಯಕ್ರಮ ಇದಾಗಿದೆ. ಹಾಗಾಗಿ ನಾನೆಲ್ಲ ಫಲಾನುಭವಿಗಳಿಗೆ ಕೇಳ್ಕೊಂಡಿದ್ದೇನೆ, ಇದನ್ನ ನಿಮ್ಮ ವೃತ್ತಿ ಏನಿದೆ ಮೀನುಗಾರಿಕೆ, ನೀವೇ ಸ್ವತಃ ಬಳಸಿ ನೀವು ಜೀವನವನ್ನು ಉತ್ತಮ ಪಡಿಸ್ಕೊಳ್ಳಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವರಿಗೆ ಯಾವುದೇ ಕಾರಣಕ್ಕೂ ಇದನ್ನ ಮಾರಬಾರ್ದು, ಮಾರ್ಕೋಬಾರ್ದು ಅಂತಕ್ಕಂಥ ಸಲಹೆಯನ್ನು ಕೂಡ ನಾನು ಕೊಟ್ಟಿದ್ದೇನೆ. ಹಾಗಾಗಿ ಇನ್ನು ಮುಂದೆ ನಮ್ಮ ಕ್ಷೇತ್ರ ಮೂರು ತಾಲೂಕು ಒಳಪಡೋದ್ರಿಂದ ಕೊಳ್ಳೇಗಾಲ ತಾಲೂಕಿನವರಿಗೆ ಕೊಳ್ಳೇಗಾಲ ತಾಲೂಕು ಪಂಚಾಯತಿಯಲ್ಲಿ ವಿತರಣೆ ಮಾಡುವಂಥದ್ದು, ಯಳಂದೂರು ತಾಲೂಕಿನವ್ರಿಗೆ ಯಳಂದೂರು ತಾಲೂಕು ವಿತರಣೆ ಮಾಡುವಂಥದ್ದು, ಶ್ಯಾಮಲ ತಾಲೂಕಿನವರಿಗೆ ಸಂತೆಮರಳಿ ಪ್ರವಾಸಿ ಮಂದಿರ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇನ್ನು ಮುಂದೆ ಹಮ್ಮಿಕೊಳ್ಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಿದೆ. ಯಾಕಂದ್ರೆ ಎಲ್ಲರೂ ಕೂಡ ಇಲ್ಲಿ ಬಂದಿಲ್ಲ, ನಲವತ್ತಾರು ಜನ ಫಲಾನುಭವಿಗಳು ಕೂಡ ಇಲ್ಲಿ ಬಂದಿಲ್ಲ. ಆದರೂ ಕೂಡ ಅಧಿಕಾರಿಗಳ ಜವಾಬ್ದಾರಿ ಉಳಿದಂಥ ಫಲಾನುಭವಿಗಳಿಗೆ ಈ ಒಂದು ಸವಲತ್ತುಗಳನ್ನ ತಲುಪಿಸುವಂತ ಜವಾಬ್ದಾರಿ ಅವ್ರದ್ದಾಗಿದೆ. ಇದನ್ನ ನಾನು ಕೂಡ ಪಟ್ಟಿ ತಗೊಂಡಿದ್ದೀನಿ, ನಾನೇ ಅಪ್ರೂವ್ ಮಾಡಿದ ಪಟ್ಟಿ. ಆದ್ರಿಂದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಪ್ರತಿಯೊಬ್ಬರು ಕೂಡ ನಾನೇ ಸಂಪರ್ಕ ಮಾಡ್ತೇನೆ. ತಲುಪಿದ್ರೆ ಸಂತೋಷ, ತಲುಪಿಲ್ಲದೆ ಯಾಕೆ ತಲುಪಿಲ್ಲ ಅಂತ ಪ್ರಶ್ನೆಯನ್ನು ನಮ್ಮ ಅಧಿಕಾರಿಗಳು ನಾನು ಮಾಡುವಂತನಾಗ್ತೇನೆ. ಮತ್ತು ಇದರ ಫಲವನ್ನ ಅವರು ಪ್ರಾಮಾಣಿಕವಾಗಿ ಅವರ ಜೀವನೋಪಯೋಗ ಬಳಸ್ಕೊಳ್ಬೇಕು ಅಂತಕ್ಕಂಥದ್ದೇ ನನ್ನ ಅಭಿಪ್ರಾಯ. ನಮಸ್ಕಾರ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.